ಈ ರೇಪಿಸ್ಟ್ ರೇವಣ್ಣ NDA alliance candidate. ಆ ಮಹಿಳೆಯರು ಬಂದು ನಮ್ಮ ಮನೆ ಮಹಿಳೆಯರಲ್ವಾ? ಆ ಕೃತ್ಯ ನಡೆದಿದಲ್ಲ, ಅವ್ರ ಮೇಲೆ ಏನೇನು ದೌರ್ಜನ್ಯ ನಡೆದಿದೆ, ಇದಕ್ಕೆ ಯಾರು ಉತ್ತರ ಕೊಡಬೇಕು? ಯಾರು ಇದಕ್ಕೆ ಆನ್ಸರ್ ಮಾಡಬೇಕು? ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಕೂಡ ಇದಕ್ಕೆ ಉತ್ತರ ಕೊಡಬೇಕು. ಅಮಿತ್ ಶಾ ಆಗಿರೋ ನಮ್ಮ ಗೃಹ ಸಚಿವ ಅವರು ಉತ್ತರ ಕೊಡಬೇಕು. ಮುಂದಿನ ದಿನಗಳಲ್ಲಿ ಯಾರ ಜೊತೆ ಈ ಥರ ಆಗಬಾರ್ದು. ಏನು ಅಷ್ಟೊಂದು ಸಾಮಾನ್ಯ 400 ಪ್ರಕರಣಗಳು, 400 ಕೃತ್ಯಗಳು ಈ ಥರ ನಡೆದಿದೆ ಅಂದರೆ ನಾವು ಥಿಂಕ್ ಮಾಡೋಕ್ಕೆ ಒಂಥರ ನಮಗೆ ಬೇಜಾರಾಗುತ್ತೆ. ಹೆಂಗೆ ನಡೆದಿರ್ಬೋದು? ಕೆಲ್ಸಕ್ಕೆ ಬರೋರ ಜೊತೆ ಎಲ್ಲ, ಮತ್ತು ಆಫೀಸ್ ಬರೋರ ಜೊತೆ ಎಲ್ಲ ಈ ಥರ ಎಲ್ಲ ಕೃತ್ಯ ನಡೆದ್ರೆ ಎಲ್ರಿ ಮಹಿಳೆಯರಿಗೆ ಮಾನ ಮರ್ಯಾದೆ. ನಮ್ಮ ದೇಶದಲ್ಲಿ ಈ ಥರ ಕೃತ್ಯಗಳು ಆಗಬಾರ್ದು. ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ಮ ದೇಶದಲ್ಲಿ ಅತೀ ದೊಡ್ಡ ಒಂದು ಕೆಟ್ಟದ ಕೃತ್ಯ ನಡೆದಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಹಾಸನದ ಸಂಸದರಾದ ಪ್ರಜ್ವಲ್ ರೇವಣ್ಣ NDA alliance candidate ಈ ಬಾರಿ ಸುಮಾರು 400ಕ್ಕಿಂತ ಜಾಸ್ತಿ ಏನು ಕೃತ್ಯಗಳು, ರೇಪ್ಗಳು, ಮಹಿಳೆಯರ ಮೇಲೆ ದೌರ್ಜನ್ಯಗಳು ಏನು ನಡೆದಿದೆ, ದೇಶದ ಅತೀ ದೊಡ್ಡ ಖಂಡನೀಯ. ನಮ್ಮ ದೇಶದಲ್ಲಿ ನಾವು ಬೇರೆ ಬೇರೆ ಸಾಧನೆಗಳನ್ನು ನೋಡಿದ್ದೀವಿ. ಸುಮಾರು ಜನರು ಬೇರೆ ಬೇರೆ ಸಾಧನೆಗಳನ್ನು ಮಾಡಿದ್ದಾರೆ. UPSC, KPSC ಇದರಲ್ಲಿ ಈ ಥರ ಎಲ್ಲ. ಅದ್ರ ಜೊತೆಯಲ್ಲಿ MNCಸಲ್ಲಿ ಸುಮಾರು ಜನ ನಮ್ಮ ದೇಶದಲ್ಲಿ CEOಸು, CFOಸು, ಡೈರೆಕ್ಟರ್ಸ್ ಥರ ಡೈರೆಕ್ಟರ್ಸ್ ಕೂಡ ಆಗಿದ್ದಾರೆ. ಆದರೆ ಈ ರೇಪಿಸ್ಟ್ ರೇವಣ್ಣ ಮಾಡಿರೋ ಕೃತ್ಯದಿಂದ ಇಡೀ ಜಗತ್ತಲ್ಲಿ ನಮಗೆ ಒಂದು ಕೆಟ್ಟದ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಅದಕ್ಕೆ ಒಂದೇ ಒಂದು ಕಾರಣ ಯಾರಂದರೆ ಈ ಪ್ರಜ್ವಲ್ ರೇವಣ್ಣ. ಇದ್ರ ವಿರುದ್ಧ ಮಾತಾಡೋಕ್ಕೆ ನಮ್ಮ ದೇಶದ ಆಡಳಿತ, ನಮ್ಮ ದೇಶದ ಸರ್ಕಾರ ಆಗಿರಲಿ, ನಮ್ಮ ರಾಜ್ಯದ ಸರ್ಕಾರ ಆಗಿರಲಿ, ಯಾರು ಮಾತಾಡೋಕ್ಕೆ ರೆಡಿ ಇಲ್ಲ. ಯಾಕೆ ಅಷ್ಟೊಂದು ಭಯ? ಯಾಕೆ ಆ ಮಹಿಳೆಯರು ಬಂದು ನಮ್ಮ ದೇಶದ ಮಹಿಳೆಯರಲ್ವಾ? ಆ ಮಹಿಳೆಯರು ಬಂದು ನಮ್ಮ ಮನೆ ಮಹಿಳೆಯರಲ್ವಾ? ಆ ಕೃತ್ಯ ನಡೆದಿದಲ್ಲ, ಅವ್ರ ಮೇಲೆ ಏನೇನು ದೌರ್ಜನ್ಯ ನಡೆದಿದೆ, ಇದಕ್ಕೆ ಯಾರು ಉತ್ತರ ಕೊಡಬೇಕು? ಯಾರು ಇದಕ್ಕೆ ಆನ್ಸರ್ ಮಾಡಬೇಕು? ಪ್ರತಿಯೊಂದು ನಮ್ಮ ದೇಶದಲ್ಲಿ ಇರೋ ರಾಜಕಾರಣಿ ಇದಕ್ಕೆ ಉತ್ತರ ಕೊಡಬೇಕು. ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಕೂಡ ಇದಕ್ಕೆ ಉತ್ತರ ಕೊಡಬೇಕು. ಅಮಿತ್ ಶಾ ಆಗಿರೋ ನಮ್ಮ ಗೃಹ ಸಚಿವ ಅವರು ಉತ್ತರ ಕೊಡಬೇಕು. ಆದರೆ ಒಂದೇ ಒಂದು ಮಾತು ಕೂಡ ಅವ್ರ ಬಾಯಿಂದ ಬಂದಿಲ್ಲ. ಏನು ಇದರ ಅರ್ಥ ಏನು? ಏನು ಇವ್ರಿಗೆ ಮಾತಾಡೋಕ್ಕೆ ಭಯನಾ, ಇಲ್ಲ ಇವ್ರು NDA candidate ಅಂತ ಏನಾದರೂ ಇವ್ರಿಗೆ ನಾಚಿಕೆನಾ, ಏನಂತ? ಸೊ ನಾವು ಈ ಪ್ರತಿಭಟನೆಯಿಂದ ಒಂದು ಮೆಸೇಜ್ ಏನಂತ ಕೊಡೋಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ನಮ್ಮ ದೇಶದಲ್ಲಿ ಈ ಥರ ಕೃತ್ಯಗಳು ಆಗಬಾರ್ದು. ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ, ಕುವೆಂಪು ಹೇಳ್ದಂಗೆ ನಮ್ಮ ದೇಶ ಸಂವಿಧಾನ ಪರ ದೇಶ. ನಮ್ಮ ದೇಶ ವಿಶ್ವದಲ್ಲಿ ಅತಿ ದೊಡ್ಡ ಒಂದು ಕಾನ್ಸ್ಟಿಟ್ಯೂಷನ್ ಏನಿದೆ, ಸಂವಿಧಾನ ಏನಿದೆ, ಆ ಥರದ್ದು ನಮ್ಮ ದೇಶ. ಆದರೆ ನಮಗೆ ನಾಚಿಕೆ ಬರಬೇಕು ಈ ಕೃತ್ಯದಿಂದ, ಈ ರಾಜಕಾರಣಿಗಳಿಂದ, ಈ ನೀಚ ರಾಜಕಾರಣಿಗಳಿಂದ ನಮಗೆ ನಾಚಿಕೆ ಬರುತ್ತೆ. ಸೊ ನಮ್ಮ ರಿಕ್ವೆಸ್ಟ್ ಏನಂದರೆ, ಈ ಪ್ರತಿಭಟನೆಯಿಂದ ಅಮಿತ್ ಶಾ ಆಗಿರಲಿ, ಮೋದಿ ಆಗಿರಲಿ, ನಮ್ಮ ರಾಜ್ಯ ಸರ್ಕಾರ ಆಗಿರಲಿ, ಈ ಎಲ್ಲ ರಾಜಕಾರಣಿಗಳು ಈ ರೇಪಿಸ್ಟ್ ಪ್ರಜ್ವಲ್ ರೇವಣ್ಣನಿಗೆ ಬಂಧಿಸಿ ಅವರಿಗೆ ಕಲ್ಲು ಕಲ್ಲು ಶಿಕ್ಷೆಯನ್ನು ಕೊಡಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ಯಾರ ಜೊತೆ ಈ ಥರ ಆಗಬಾರ್ದು. ಏನು ಅಷ್ಟೊಂದು ಸಾಮಾನ್ಯ 400 ಪ್ರಕರಣಗಳು, 400 ಕೃತ್ಯಗಳು ಈ ಥರ ನಡೆದಿದೆ ಅಂದರೆ ನಾವು ಥಿಂಕ್ ಮಾಡೋಕ್ಕೆ ಒಂಥರ ನಮಗೆ ಬೇಜಾರಾಗುತ್ತೆ. ಹೆಂಗೆ ನಡೆದಿರ್ಬೋದು, ಕೆಲ್ಸಕ್ಕೆ ಬರೋರ ಜೊತೆ ಎಲ್ಲ, ಮತ್ತು ಆಫೀಸ್ ಬರೋರ ಜೊತೆ ಎಲ್ಲ ಈ ಥರ ಎಲ್ಲ ಕೃತ್ಯ ನಡೆದ್ರೆ ಎಲ್ರಿ ಮಹಿಳೆಯರಿಗೆ ಮಾನ ಮರ್ಯಾದೆ. ಸೊ ಈ ಸಂದರ್ಭದಿಂದ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಮಾತಾಡಲಿ, ಯಾರು ಮಾತಾಡೋಕ್ಕೆ ಗಟ್ಸಿದೆ, ಯಾರು ಮಾತಾಡೋಕ್ಕೆ ಭಯ ಇದೆ, ಅದೆಲ್ಲ ನಮ್ಗೆ ಬೇಕಾಗಿಲ್ಲ. ಆದರೆ Social Democratic Party of India ಯಾವಾಗ್ಲೂ ಅಷ್ಟೇ, ಯಾರ ಮೇಲೆ ದೌರ್ಜನ್ಯ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಹಿಂದೂಸ್ ಆಗಿರಲಿ, ನಮ್ಮ ಎಲ್ಲ ನಮ್ಮ ನಮ್ಮ ಸಹೋದರಿಯರು, ನಮ್ಮ ಸಹೋದರರು ಇವರು. ಸೊ ಇಂಥವ್ರ ವಿರುದ್ಧ ಕಠಿಣ ಕ್ರಮ ತಗೊಳ್ಬೇಕಂತ Social Democratic Party of India ಏನೋ ಆಗ್ರಹಿಸ್ತಾರೆ ಈ ಸಂದರ್ಭದಿಂದ ಆಗ್ರಹಿಸ್ತಾ ಇದ್ದೀನಿ. ಈ ಪ್ರತಿಭಟನೆ ಈ ಕೋಡ್ ಆಫ್ ಕಂಡಕ್ಟಿಂದ ಏನಾಗ್ತಿದೆ ಅಂದರೆ, ಕೆಲವೊಂದು ಕಡೆ ನಾವು ಸುಮಾರು ರಾಜ್ಯದಲ್ಲಿ ಮಾಡಿದ್ದೀವಿ, ಕೇರಳದಿಂದ ತಮಿಳುನಾಡಲ್ಲಿ ಎಲ್ಲ ಮಾಡಿದ್ದೀವಿ. ಅದೇ ಭಾಗವಾಗಿ ಕರ್ನಾಟಕದಲ್ಲಿ ಸುಮಾರು 35 ಪ್ರತಿಭಟನೆಗಳು ನಾವು ಮಾಡಿದ್ದೀವಿ.